ನೋಡಿ, DCM DK Shivakumar ಅವರು ಮಾತೆತ್ತಿದ್ರೆ ಸಾಕು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಕನಸು ಹೊತ್ತಿರೋರು. ಆದ್ರೆ ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ನೋಡಿ, ಯಾಕೆ ಸುದ್ದಿ ಬಂದಿಲ್ಲ ಅಂತ ನೋಡ್ತಾ ಇದೆ. ಮಳೆ ಬಂದ್ರೆ ನಾವು ನೇರವಾಗಿ ಹೋಗೋದೆ ಸಾಯಿ ಲೇಔಟ್ ಕಡೆ. ಯಾಕಂದ್ರೆ ಒಂದೇ ಒಂದು ಮಳೆ ಬಿದ್ರೆ ಸಾಕು ಸಾಯಿ ಲೇಔಟ್ ನ ಪರಿಸ್ಥಿತಿ ಹೇಳ್ತಿರೋದು. ಆ ಜನ ವರ್ಷವಿಡೀ ಕೂಡ ಪ್ರತಿ ವರ್ಷ ಮಳೆ ಬರುತ್ತೆ ಅಂದ್ರೆ ಭಯದಲ್ಲೇ ಬದುಕಬೇಕು, ಜೀವನ ಮಾಡ್ಬೇಕು ಅಂತ ಪರಿಸ್ಥಿತಿ. ಕಾರಣ ಪ್ರತಿ ಬಾರಿ ಕೂಡ ಆ ಸಾಯಿ ಬಡಾವಣೆ ಇದೆಯಲ್ಲ ಕಂಪ್ಲೀಟ್ ಆಗಿ ಮಳೆಯ ನೀರಿನಿಂದ ಜಲಾವೃತ ಆಗ್ಬಿಡುತ್ತೆ. ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗಳು ಅಲ್ಲಿ ನೀರು ಹರಿದು ಹೋಗೋದಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಹಾಗಾಗಿ ಪ್ರತಿ ಬಾರಿ ಕೂಡ ಮನೆಗಳಿಗೆ ನೀರು ನುಗ್ಗುತ್ತೆ. ರಾತ್ರಿ ಇಡೀ ಕೂಡ ಆ ನೀರನ್ನ ಹೊರಗಡೆ ಹಾಕಬೇಕು ಜನ, ಅಂತ ಪರಿಸ್ಥಿತಿ. ಹಾಗಾಗಿ ಆ ಭಾಗದ ಜನ ಪ್ರತಿ ಬಾರಿ ಕೂಡ ಮಳೆ ಬಂದಾಗ ಹಿಡಿಶಾಪ ಹಾಕ್ತಾರೆ, ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇಲ್ಲಿ ತನಕ ಯಾರು ಕೂಡ ಭೇಟಿನೇ ಕೊಡಲ್ಲ ಅನ್ನುವಂತಹ ವಿಚಾರವನ್ನ ಜನ ಪ್ರಸ್ತಾಪ ಮಾಡ್ತಾರೆ. ಬಟ್ BBMP ಆಯುಕ್ತರೇನೋ ಭೇಟಿ ಕೊಟ್ಟಿದ್ರಂತೆ, ಗೊತ್ತಿಲ್ಲ. ಭೇಟಿ ಕೊಟ್ಟ ತಕ್ಷಣ ಎಲ್ಲವೂ ಕೂಡ ಸಮಸ್ಯೆಗಳಿಗೆ ಪರಿಹಾರನ ಅಂದ್ರೆ ಅಲ್ಲ. ಈ ತರ ಪದೇ ಪದೇ ಅಲ್ಲಿ ಸಮಸ್ಯೆಗಳು ಯಾಕೆ ಆಗ್ತಾ ಇದೆ ಅನ್ನೋದನ್ನ ಮನಗಂಡು ಅದನ್ನ ಸರಿ ಮಾಡುವಂತಹ ಕೆಲಸಗಳಾಗಬೇಕಲ್ಲ. ಎಕ್ಸಾಕ್ಟ್ಲಿ ಇದು ಸಾಯಿ ಲೇಔಟ್ ನ ದೃಶ್ಯಗಳು ನೋಡಿ. ಒಬ್ಬ ಮನುಷ್ಯ ನಿಂತ್ಕೊಂಡ್ರೆ ಅರ್ಧಕ್ಕರ್ಧ ಮುಳುಗ್ ಹೋಗ್ತಾನೆ ಅಂದ್ರೆ ಮನೆಗಳ ಪರಿಸ್ಥಿತಿ ಹೇಗಾಗಿರ್ಬಾರ್ದು. ಆ ಸಾಯಿ ಬಡಾವಣೆಗೆ ಯಾರಾದ್ರೂ ಈ ಟೈಮಲ್ಲಿ ಹೋದ್ರೆ ಮನೆ ಒಳಗಡೆ ಕಾಲಿಡಕ್ಕಾಗಲ್ಲ, ಮನೆಯಲ್ಲಿ ವಾಸ ಮಾಡಕ್ಕಾಗಲ್ಲ. ಕಾರಣ ಇದು ಜಸ್ಟ್ ಮಳೆ ನೀರು ಅಲ್ಲ, ಬದಲಾಗಿ ಕೊಳಚೆ ನೀರು. ಕೊಳಚೆ ನೀರು ಕೂಡ ಮನೆಗೆ ನುಗ್ಗೋದ್ರಿಂದ ರೋಗ ರುಜಿನಗಳ ಭಯ ಆ ಭಾಗದ ಜನರನ್ನ ಪ್ರತಿ ವರ್ಷ ಮಳೆ ಬಂದಾಗ್ಲೂ ಕೂಡ ಫೇಸ್ ಮಾಡ್ತಾರೆ. ಎಷ್ಟು ಜನ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಇಲ್ಲಿ ಇರಕ್ಕಾಗಲ್ಲ ಅಂತ. ಸೊ ಪ್ರತಿ ಸಲ ಈ ಸಮಸ್ಯೆಗಳಾಗುತ್ತೆ ಅಂದ್ರೆ ಇದಕ್ಕೆ ಪರಿಹಾರ ಕೊಡಬೇಕಾದವ್ರು ಯಾರು? ಆ ಭಾಗದ ಜನಪ್ರತಿನಿಧಿಗಳು ಇಷ್ಟೆಲ್ಲ ಆದ್ರೂ ಕೂಡ ಬರ್ತಾರ? ಇಲ್ಲ, ಓಟ್ ಕೇಳಕ್ ಮಾತ್ರ ಬರ್ತಾರೆ. ಓಟ್ ಬೇಕು, ನಿಮ್ಮ ಸಮಸ್ಯೆಗಳು ನಮಗೆ ಬೇಡ, ಪರಿಹಾರ ಮಾತ್ರ ಸಿಗೋದೇ ಇಲ್ಲ ಅಂತ. ಯಾರನ್ನ ಆಯ್ಕೆ ಮಾಡಿದ್ರು ಕೂಡ ಇದೇ ರೀತಿಯ ಪರಿಸ್ಥಿತಿಯನ್ನ ಫೇಸ್ ಮಾಡ್ಬೇಕಲ್ಲ ಅಂತ ಜನ ಹಿಡಿಶಾಪ ಹಾಕ್ತಾರೆ. ನಿಮ್ಗೆ ನೆನ್ಪಿರ್ಲಿ, ಒಂದು ಟೈಮಲ್ಲಿ ಅವರು ಓಟೇ ಹಾಕಲ್ಲ, ಮತದಾನವನ್ನ ಬಹಿಷ್ಕಾರ ಮಾಡಿದ್ರು ಆ ಭಾಗದ ಜನ. ಬಟ್ ಬಹಿಷ್ಕಾರ ಮಾಡಿದಾಗ ಮನವೊಲಿಸುವಂತಹ ಪ್ರಯತ್ನಗಳಾಗುತ್ತೆ, ಇಲ್ಲ ಓಟ್ ಹಾಕಿ ನಿಮ್ಮ ಸಮಸ್ಯೆಗಳಿಗೆ ಈ ಬಾರಿ ಖಂಡಿತ ನಾವು ಮುಕ್ತಿ ಕೊಟ್ಬಿಡ್ತೀವಿ ಅಂತ ಆಶ್ವಾಸನೆಗಳನ್ನ ಕೊಟ್ಟಿರ್ತಾರ. ಆ ಆಶ್ವಾಸನೆ ಕೊಟ್ಟಿರುವಂತಹ ಜನಪ್ರತಿನಿಧಿಗಳು ಈಗೆಲ್ಲಿ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಮೂರು ದೃಶ್ಯದಲ್ಲೂ ಕೂಡ ಪರಿಸ್ಥಿತಿಯನ್ನು ಭಿನ್ನವಾಗಿ ಕಾಣಿಸ್ತಾ ಇಲ್ಲ. ಎಲ್ಲಾ ಕಡೆ ಮಳೆಯಿಂದ ಆಗಿರುವಂತಹ ಅವಾಂತರಗಳು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ರಿ. ಕಂಪ್ಲೀಟ್ ಆಗಿ ಸಾಯಿ ಲೇಔಟ್ ಜಲಾವೃತವಾಗಿದೆ, ಒಂದ್ ರೀತಿ ನದಿಯಾಗಿ ಮಾರ್ಪಾಡಾಗಿದೆ ಆ ಸಾಯಿ ಲೇಔಟ್. ಪ್ರತಿ ವರ್ಷ ಕೂಡ ಇದೇ ದೃಶ್ಯಗಳು ನಮ್ಗೆ ನೋಡೋದಕ್ಕೆ ಸಿಗೋದು. BBMP ಈಗ ಇತಿಹಾಸದ ಪುಟ ಸೇರ್ತು, ಆದ್ರೆ ಗ್ರೇಟರ್ ಬೆಂಗಳೂರು ಆಡಳಿತ ಇದೆಯಲ್ಲ, ಅಟ್ಲೀಸ್ಟ್ ಆ ಗ್ರೇಟರ್ ಬೆಂಗಳೂರು ಆಡಳಿತದಿಂದ ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ಸಾಧ್ಯನಾ? ಈ ಪ್ರಶ್ನೆ ಪ್ರತಿಯೊಬ್ಬರನ್ನ ಕೂಡ ಕಾಡ್ತಾ ಇರತ್ತೆ. ಬಟ್ ಯಾವ ಆಡಳಿತ ಬರ್ಲಿ, ಯಾರ ಆಡಳಿತ ಬರ್ಲಿ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ಲಿ, ನಮ್ಮ ಸಮಸ್ಯೆಗಳಂತೂ ಯಾವಾಗ್ಲೂ ಕೂಡ ಇದ್ದೇ ಇರುತ್ತೆ. ಆ ಸಮಸ್ಯೆಗಳಿಗೆ ಪರಿಹಾರ ಇರೋದೇ ಇಲ್ಲ ಬಿಡಿ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಆ ಭಾಗದ ಜನ ಮಾತನಾಡುವಾಗ ಹೇಳೋದಿಷ್ಟೇ, ಇಲ್ಲಿ ನೀರು, ಮಳೆ ನೀರು ನಿಂತ್ಕೊಂಡಾಗ ಅದು ಹರಿದು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲ, ಆ ವ್ಯವಸ್ಥೆ ಮಾಡಿ ಅಂತ ಪ್ರತಿ ಬಾರಿ ಕೂಡ ನಾವು ಮನವಿ ಮಾಡ್ತೀವಿ. ಮನವಿ ಮನವಿಯಾಗಿ ಉಳಿಯತ್ತೆ, ಎಲ್ರು ಬರ್ತಾರೆ, ಈ ಸುದ್ದಿ ಮಾಡ್ತಾರೆ, ಜನಪ್ರತಿನಿಧಿಗಳ ಗಮನಕ್ಕೆ ತರ್ತಾರೆ. ಆದ್ರೆ ಇಲ್ಲಿ ಪರದಾಡೋದು ನಾವು. ವಾಸ್ತವ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಇದನ್ನ ಪರಿಹಾರ ಮಾಡ್ಬೇಕಾದವ್ರೆ ಇದನ್ನ ಪರಿಹಾರ ಮಾಡ್ತಿಲ್ಲ ಅಂತ ಆ ಭಾಗದ ಜನ ಪ್ರತಿ ಬಾರಿ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ. ಒನ್ಸ್ ಅಗೇನ್ ಎರಡೇ ದಿನ ಮಳೆಗೆ ಸಾಯಿಲೇಔಟ್ ಮತ್ತೊಮ್ಮೆ ಜಲಾವೃತ ಆಗಿರುವಂತಹ ದೃಶ್ಯ. ಯಲಹಂಕ ಸಾಯಿಲೇಔಟ್ ಮತ್ತೊಂದು ಕಡೆ ನೋಡಿ, ಸಿಸಿಬಿ ಕಚೇರಿ ಕೂಡ ಕಂಪ್ಲೀಟ್ ಆಗಿ ಆವರಣ ಜಲಾವೃತ ಆಗ್ಬಿಟ್ಟಿದೆ. ಅಲ್ಲಿ ನಿಂತಹ ವಾಹನಗಳು, ಆ ಟೇಬಲ್ಗಳು ಎಲ್ಲವೂ ಕೂಡ ಜಲಾವೃತ ಆಗಿರುವಂತಹ ದೃಶ್ಯ. ಜನಸಾಮಾನ್ಯರ ಕತೆ ಬಿಡಿ, ಈ ಕಡೆ ಕಚೇರಿಗಳ ಆವರಣನೇ ಜಲಾವೃತ ಆಗ್ಬಿಡುತ್ತೆ ಅಂದ್ರೆ ಎಂಥ ಪರಿಸ್ಥಿತಿ ಇದು. ಬೆಂಗಳೂರಿನ ಅವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ. ಪ್ರಮುಖವಾಗಿ ಇದಕ್ಕೆಲ್ಲ ಸಮಸ್ಯೆ ಸಿಗಬೇಕು, ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದ್ರೆ ಜನಪ್ರತಿನಿಧಿಗಳು ಒಲವು ತೋರಿಸ್ಬೇಕು, ಅಧಿಕಾರಿಗಳಿಗೆ ಕೆಲಸ ಮಾಡುವಂತ ಹಿತಾಸಕ್ತಿ ಇರಬೇಕು, ಜನರ ಪರವಾಗಿ ಇದ್ದೀವಿ ಅನ್ನುವಂಥ ಮನಸ್ಥಿತಿ ಇರಬೇಕು. ಯಾಕಂದ್ರೆ ಒಂದು ಮಳೆಗೆ ಬೆಂಗಳೂರಿನ ಸ್ಥಿತಿ ಈ ರೀತಿ ಆಗುತ್ತೆ ಅಂತ ಆದ್ರೆ ಯಾವ ರೀತಿ ವ್ಯವಸ್ಥೆ ಇದೆ ಬೆಂಗಳೂರಿನಲ್ಲಿ? ಈ ಮಳೆ ಬಂದಾಗ ಅದೆಲ್ಲವನ್ನ ಕೂಡ ಫೇಸ್ ಮಾಡೋದಕ್ಕೆ ಎಷ್ಟು ಮಟ್ಟಿಗೆ ತಯಾರಿ ಮಾಡ್ಕೊಂಡಿದೆ ಪಾಲಿಕೆ ಅನ್ನೋದನ್ನ ಕೂಡ ಪ್ರಶ್ನೆ ಮಾಡ್ಬೇಕಲ್ಲ. ಈ ಗ್ರೇಟರ್ ಬೆಂಗಳೂರು ಆಡಳಿತ ಶುರುವಾಗೋಕ್ಕೂ ಮುನ್ನ ಪಾಲಿಕೆನೇ ಇದ್ದಿದ್ದು, ಪಾಲಿಕೆನೇ ಕಂಪ್ಲೀಟ್ ಆಗಿ ಜವಾಬ್ದಾರಿ ತಗೊಳ್ಬೇಕಾಗಿರೋದು. ಬಟ್ ಈಗ ವ್ಯವಸ್ಥೆಯನ್ನ ನೋಡಿದ್ರೆ ಒಂದೇ ಒಂದು ಮಳೆಗೂ ಕೂಡ ಯಾವುದೇ ರೀತಿಯ ಸಿದ್ಧತೆಗಳು ಬೆಂಗಳೂರಿನಲ್ಲಿ ಆದಂತೆ ಕಾಣಿಸ್ತಾ ಇಲ್ಲ. ಸಿದ್ಧತೆಗಳು ಯಾವ ರೀತಿ ಅಂದ್ರೆ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿರುವಂತಹ ಅಷ್ಟು ಮನೆಗಳನ್ನ